ಸಾಧಾರಣ ಕಾಲದ ಹದಿನೇಳನೆಯ ವಾರ ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಯೆರೆಮೀಯನ ಗ್ರಂಥದಿಂದ ವಾಚನ. ಯಾಜಕರು ಪ್ರವಾದಿಗಳು ಯೆರೆಮೀಯನ ವಿರುದ್ಧ, ಇವನು ಮರಣದಂಡನೆಗೆ ಪಾತ್ರನು, ನಗರಕ್ಕೆ ಅಹಿತವಾದುದನ್ನು ನುಡಿದಿದ್ದಾನೆ, ಇದನ್ನು ನೀವೇ ಕೇಳಿದ್ದೀರಿ ಎಂದು ನಾಯಕರಿಗೂ ಜನರೆಲ್ಲರಿಗೂ ದೂರಿತ್ತರು. ಆಗ ಯೆರೆಮೀಯನು, ನೀವು ಕೇಳಿದ ಮಾತುಗಳನ್ನೆಲ್ಲ, ಅಂದರೆ ಈ ದೇವಾಲಯಕ್ಕೂ ನಗರಕ್ಕೂ ವಿರುದ್ಧವಾದ ಮಾತುಗಳನ್ನು ನುಡಿಯಲು ನನ್ನನ್ನು ಕಳುಹಿಸಿದವರು ಸರ್ವೇಶ್ವರನೇ. ಇದೀಗಲೇ ನೀವು ನಿಮ್ಮ ಮಾರ್ಗಗಳನ್ನು ನಡತೆಗಳನ್ನು ತಿದ್ದುಕೊಳ್ಳಿ, ನಿಮ್ಮ ದೇವರಾದ ಸರ್ವೇಶ್ವರನ ನುಡಿಗೆ ಕಿವಿಗೊಡಿ. ಆಗ ನಿಮಗೆ ತಿಳಿಸಿದ ಕೇಡು ಒದಗದಂತೆ ಸರ್ವೇಶ್ವರ ತಮ್ಮ ಮನಸ್ಸನ್ನು ಬದಲಾಯಿಸಿಕೊಳ್ಳುವರು. ನಾನು ನಿಮ್ಮ ಕೈಯಲ್ಲಿದ್ದೇನೆ, ನಿಮಗೆ ಯಾವುದು ಒಳ್ಳೆಯದು ಯಾವುದು ನ್ಯಾಯವಾದುದು ಎಂದು ತೋರುತ್ತದೆಯೋ ಅದನ್ನು ನನಗೆ ಮಾಡಿ. ಆದರೆ ಒಂದು ವಿಷಯ ನಿಮಗೆ ಚೆನ್ನಾಗಿ ತಿಳಿದಿರಲಿ, ನೀವು ನನ್ನನ್ನು ಕೊಂದು ಹಾಕಿದ್ದೇ ಆದರೆ ನಿರ್ದೋಷಿಯ ರಕ್ತ ಸುರಿಸಿದ ಅಪರಾಧಕ್ಕೆ ನೀವು, ಈ ನಗರವು, ಇದರ ನಿವಾಸಿಗಳು ಗುರಿಯಾಗುವಿರಿ. ಏಕೆಂದರೆ ಈ ಮಾತುಗಳನ್ನೆಲ್ಲ ನಿಮ್ಮ ಕಿವಿಗೆ ಮುಟ್ಟಿಸುವಂತೆ ನನ್ನನ್ನು ಕಳುಹಿಸಿದವರು ಸರ್ವೇಶ್ವರ ಎಂಬುದು ಸತ್ಯ ಎಂದು ಹೇಳಿದನು. ಇದನ್ನು ಕೇಳಿದ ನಾಯಕರು ಮತ್ತು ಸಕಲ ಜನರು ಯಾಜಕ ಪ್ರವಾದಿಗಳಿಗೆ, ಇವನು ಮರಣದಂಡನೆಗೆ ಪಾತ್ರನಲ್ಲ, ಏಕೆಂದರೆ ನಮ್ಮ ದೇವರಾದ ಸರ್ವೇಶ್ವರನ ಹೆಸರಿನಲ್ಲೇ ಇದನ್ನು ನಮಗೆ ನುಡಿದಿದ್ದಾನೆ ಎಂದರು. ಇತ್ತ ಯಾಜಕರು ಪ್ರವಾದಿಗಳು ಯೆರೆಮೀಯನನ್ನು ಜನರ ಕೈಗೆ ಸಿಕ್ಕಿಸಿ ಕೊಲ್ಲಿಸಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಯೆರೆಮೀಯನಿಗೆ ಶಾಫಾನನ ಮಗ ಹೈಕಾಮನ ಸಹಾಯ ದೊರಕಿತ್ತು. ದೇವರ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಯೆರೆಮೀಯನ ಗ್ರಂಥದಿಂದ ಆಲಿಸಿದಂತಹ ಈ ವಾಚನದಲ್ಲಿ ಹೇಗೆ ಪ್ರವಾದಿಯಾಗಿ ಕರೆ ಪಡೆದಿದ್ದಂತಹ ಯೆರೆಮೀಯ ಜನರ ಶೋಷಣೆಗೆ, ಅವಗಣನೆಗೆ ಒಳಗಾಗುತ್ತಾನೆ ಎಂಬುದನ್ನು ನೋಡುತ್ತೇವೆ. ಸತ್ಯವನ್ನು ನುಡಿದಾಗ ಅದು ಕಹಿಯಾಗಿಯೇ ಪರಿಣಮಿಸುತ್ತದೆ. ಯಾರಿಗೂ ಅದನ್ನು ಬಹಳ ಸುಲಭವಾಗಿ ಸ್ವೀಕರಿಸಲು ಸಾಧ್ಯವಿಲ್ಲ. ಯೆರೆಮೀಯ ದೇವರ ವಾಕ್ಯಗಳನ್ನು ಸಾರಿ ಹೇಳುವಾಗ ಅದನ್ನು ಸ್ವೀಕರಿಸುವಂತಹ ಶಕ್ತಿ ಅಲ್ಲಿನ ನಾಯಕರಿಗೆ, ಅಲ್ಲಿನ ಯಾಜಕರಿಗೆ ಇರಲಿಲ್ಲ. ಆದ್ದರಿಂದಲೇ ಆತನನ್ನು ಹತ್ತಿಕ್ಕುವಂತಹ ಪ್ರಯತ್ನವನ್ನು ಮಾಡುವ ಆ ಸಂದರ್ಭದಲ್ಲಿ ಯೆರೆಮೀಯನ ಮಾತುಗಳನ್ನು ಇಂದು ಆಲಿಸಿದ್ದೇವೆ. ನೀವು ಕೇಳಿದ ಮಾತುಗಳನ್ನೆಲ್ಲ ದೇವರೇ ನನಗೆ ನುಡಿಯಲು ಕಳುಹಿಸಿದ್ದಾರೆ. ನನ್ನನ್ನು ಕಳುಹಿಸಿದ್ದು ಬೇರಾರು ಅಲ್ಲ, ದೇವರೇ ಕಳುಹಿಸಿದ್ದಾರೆ. ನನ್ನನ್ನು ವಿರೋಧಿಸುವುದಾದರೆ, ನನ್ನ ಮಾತುಗಳನ್ನು ವಿರೋಧಿಸುವುದಾದರೆ ನೀವು ದೇವರನ್ನು ವಿರೋಧಿಸಿದಂತೆ. ಜ್ಞಾಪಕವಿರಲಿ, ನನ್ನನ್ನು ಯಾವ ಶಿಕ್ಷೆಗೆ ಗುರಿ ಮಾಡಿದರೂ ನಾನು ದೇವರಿಂದ ಕಳುಹಿಸಲ್ಪಟ್ಟವನಾದ್ದರಿಂದ ಒಬ್ಬ ನಿರ್ದೋಷಿಗೆ ಶಿಕ್ಷೆ ನೀಡಿದಂತಹ ಅಪರಾಧ ನಿಮ್ಮ ಮೇಲಿರುತ್ತದೆ ಎಂಬುದನ್ನ ಯೆರೆಮೀಯ ಪ್ರವಾದಿ ಸಾರಿ ಹೇಳುತ್ತಾನೆ.
ಪ್ರೀತಿಯ ಸಹೋದರ ಸಹೋದರಿಯರೇ, ಸತ್ಯವನ್ನ ಸಾರಿ ಹೇಳುವವರು ಇಂತಹ ಅನೇಕ ಕಷ್ಟಗಳನ್ನು ಅನುಭವಿಸುವುದು ಸಹಜವಾದುದು. ಸತ್ಯವನ್ನ ಹೇಳುವಾಗ ಅನೇಕ ರೀತಿಯಲ್ಲಿ ನಾವು ಶೋಷಣೆಗೆ ಒಳಗಾಗಬೇಕಾಗುತ್ತದೆ, ತಿರಸ್ಕಾರಕ್ಕೆ ಒಳಗಾಗಬೇಕಾಗುತ್ತದೆ. ನಮ್ಮ ಜನರೇ ನಮ್ಮನ್ನ ತಿರಸ್ಕರಿಸುವಂತಹ ಸಾಧ್ಯತೆ ಇದೆ, ನಮ್ಮವರೇ ನಮ್ಮನ್ನ ದ್ವೇಷಿಸುವಂತಹ ಸಾಧ್ಯತೆಗಳು ಹೆಚ್ಚಿವೆ. ಇಂತಹ ಒಂದು ಪರಿಸ್ಥಿತಿ ಇಂದಿನ ಎರಡು ವಾಚನಗಳಲ್ಲಿ ನಾವು ಕಾಣುತ್ತೇವೆ. ಮೊದಲನೆಯ ವಾಚನದಲ್ಲಿ ಯೆರೆಮೀಯ ಪ್ರವಾದಿಗೆ ಇಂತಹ ದುಸ್ಥಿತಿ ಎದುರಾದರೆ, ಶುಭ ಸಂದೇಶದಲ್ಲಿ ಸ್ನಾನಿಕ ಯೋಹಾನರಿಗೆ ಇಂತಹ ಸ್ಥಿತಿ ಎದುರಾಗುತ್ತದೆ. ನಮಗೂ ಇಂತಹ ಪರಿಸ್ಥಿತಿ ಎದುರಾಗುವುದು ಸರ್ವೇ ಸಾಮಾನ್ಯ. ಸತ್ಯವನ್ನು ಮಾತನಾಡಿದ ಮಾತನಾಡಿದ ಪ್ರತಿಯೊಬ್ಬರು ಇಂತಹ ಪರಿಸ್ಥಿತಿಗೆ ಒಳಗಾಗುತ್ತಾರೆ. ಈ ವಾಚನಗಳನ್ನು ನಾವು ಧ್ಯಾನಿಸುವಾಗ, ಸತ್ಯವನ್ನು ಮಾತನಾಡುತ್ತಾ ದೇವರ ಪರವಾಗಿ ನಿಲ್ಲುತ್ತಾ ಜೀವಿಸುವಾಗ ಎದುರಾಗುವ ಕಷ್ಟಗಳನ್ನ ಸ್ವೀಕರಿಸಲು ಬೇಕಾದ ಶಕ್ತಿಗಾಗಿ ಪ್ರಾರ್ಥಿಸೋಣ. ಏನೇ ಬರಲಿ ಸತ್ಯಕ್ಕೆ ಸಾಂಗತ್ಯವನ್ನು ನೀಡುವಂತಹ ಆ ಧೈರ್ಯ ನಮ್ಮದಾಗಲಿ ಅಂತ ಪ್ರಾರ್ಥಿಸೋಣ. ಸತ್ಯ ಎಂದಿಗೂ ಸತ್ಯವಾಗಿಯೇ ಉಳಿಯುತ್ತದೆ. ಅದನ್ನ ನೂರು ಜನ ಸುಳ್ಳು ಎಂದಾಕ್ಷಣ ಒಂದು ಸತ್ಯ ಸುಳ್ಳಾಗುವುದಿಲ್ಲ. ಇಲ್ಲ, ಯಾವುದೇ ಸುಳ್ಳು ಸಾವಿರ ಜನ ಅದನ್ನ ಸತ್ಯ ಎಂದಾಗ ಸುಳ್ಳು ಸತ್ಯವಾಗುವುದಿಲ್ಲ. ಸತ್ಯ ಎಂದಿಗೂ ಜಯಿಸುತ್ತದೆ, ಸತ್ಯ ಎಂದಿಗೂ ನಮ್ಮನ್ನ ಉದ್ಧರಿಸುತ್ತದೆ. ಆದ್ದರಿಂದ ಸತ್ಯದ ಜೀವನ ನಮ್ಮದಾಗಲಿ, ಸತ್ಯಕ್ಕೆ ಸಾಂಗತ್ಯವನ್ನು ನೀಡುವಂತಹ ಜೀವನ ನಮ್ಮದಾಗಲಿ, ಸತ್ಯವನ್ನು ಬೆಳೆಸುವಂತಹ ಆ ಪ್ರೋತ್ಸಾಹದ ಜೀವನ ನಮ್ಮದಾಗಲಿ. ಇಂತಹ ವರದಾನಕ್ಕಾಗಿ ಇಂದು ಪ್ರಾರ್ಥಿಸೋಣ. ನಾವು ಸತ್ಯವನ್ನ ಪ್ರೋತ್ಸಾಹಿಸುವಂತಹ, ಪ್ರೇರೇಪಿಸುವಂತಹ ಪ್ರಜೆಗಳಾಗೋಣ, ಭಕ್ತರಾಗೋಣ. ಪ್ರಭು ಯೇಸು ಕ್ರಿಸ್ತರು ಕಲಿಸುವ ಸತ್ಯವನ್ನ ಅರಿಯೋಣ, ಸತ್ಯವನ್ನ ಬೆಳೆಸೋಣ, ಸತ್ಯವನ್ನ ಜೀವಿಸುತ್ತಾ ಈ ಜಗತ್ತಿಗೆ ಜ್ಯೋತಿಗಳಾಗಿ ಮಾರ್ಪಾಡಾಗೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.